Welcome back. Lata Didi ಬಗ್ಗೆ ಮಾತಾಡ್ತಾ ಇದ್ವಿ. ನಮ್ಮ ಜೊತೆ ಇದ್ದಾರೆ ಸುಪ್ರಿಯಾ ರಾಮ್ ಸಂಪರ್ಕದಲ್ಲಿ. ಸುಪ್ರಿಯಾ, ಇವಾಗ ಸಿನಿಮಾ ಹೀರೋಗಳಿಂದ ಸಿನಿಮಾ ಹಿಟ್ ಆಗುತ್ತೆ, ಅದರಲ್ಲಿರುವಂತಹ ಡೈಲಾಗ್ಸ್ಗಳಿಂದ ಹಿಟ್ ಆಗುತ್ತೆ, ಇಂಥದ್ದೆಲ್ಲ ಇರುತ್ತೆ. ಬಟ್ ಲತಾ ದೀದಿ ಹಾಡು ಹೇಳಿದ್ರೆ ಸಿನಿಮಾ ಹಿಟ್ ಅವಾಗಿನ ಕಾಲದಲ್ಲಿ.
ಹೌದು. ಸೊ ಲತಾದಿ ಅವರ ಮ್ಯಾಜಿಕ್ ಆ ಥರ. ಅವರ ಧ್ವನಿ ಯಾರಿಗಿಷ್ಟ ಇಲ್ಲ ಹೇಳಿ? ಇಡೀ ಪ್ರಪಂಚಕ್ಕೆ, I think ಭಾರತವನ್ನ ದಾಟಿ, I think world wide ಅವರ ಹಾಡುಗಳಂದ್ರೆ ಎಲ್ಲರಿಗೂ ಇಷ್ಟನೇ. ಆ ಕಂಠದಲ್ಲಿ ಅಂಥ ಒಂದು ಮೋಡಿ, ಅಂಥ ಒಂದು ಆ ಭಾವನೆಗಳಿಗೇನೆ ಬಿದೋಗ್ಬೇಕು, ಆ ವೋಕಲ್ ಎಕ್ಸ್ಪ್ರೆಷನ್ಸ್ಗೆ ಬಿದೋಗ್ಬೇಕು ಎಲ್ಲರೂ. ಅಷ್ಟು ಮನ ಮುಟ್ಟೋ ಹಾಗೆ ಹಾಡ್ತಾ ಇದ್ರು. ಸೊ ಅವರ ಹಾಡುಗಳು ಕೇಳ್ತಾ ಇದ್ರೆ ಅದೊಂದು journey, it is an experience. So ಅದು I think she is ಅಂಥ ಒಂದು ದೇವತೆ. She is like Saraswati ಪುತ್ರಿ ಅಂತಾನೆ ಹೇಳ್ಬೋದು. It is definitely a big loss. 92 ವರ್ಷಗಳು ಸಂಪೂರ್ಣವಾದ ಒಂದು ಜೀವನ ನಡೆಸ್ತಾ ಬಂದಿದ್ರು. ಸೊ ನಮ್ಗೆಲ್ಲರಿಗೂ 25,000ಕ್ಕೂ ಹೆಚ್ಚು ಹಾಡುಗಳನ್ನ ಉಡುಗೊರೆಯಾಗಿ ಕೊಟ್ಟು ಹೋಗಿದ್ದಾರೆ. Definitely it's a big loss ನಮ್ಮ ದೇಶಕ್ಕೆ. It's definitely a big loss. But ಇಂಥ ಒಬ್ಬ ಲೆಜೆಂಡ್ ನಮ್ಮ ದೇಶದಲ್ಲಿ ಹುಟ್ಟಿರೋದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯ.
ನಿಜ. ನಿಮ್ ಕ್ಯೂರಿಯಾಸಿಟಿ ಆಗ್ತಾ ಇತ್ತಾ ಮುಂಬೈ ಸಿಂಗರ್ ಸಿಕ್ಕಿದಾಗ ಅಥವಾ Bollywood ಮ್ಯೂಸಿಷಿಯನ್ ಸಿಕ್ಕಾಗ ಲತಾ ದೀದಿ ಬಗ್ಗೆ ವಿಚಾರಿಸೋದು, ಅವ್ರು ಹೆಂಗಿರ್ತಾರೆ, ಸ್ಟೇಜ್ ಮೇಲೆ ಹೋಗಕ್ ಮುಂಚೆ ಹೆಂಗ್ ಪ್ರಿಪ್ರೇಷನ್ ಮಾಡ್ಕೊಳ್ತಿದ್ರು, ಅಥವಾ ಸ್ಟುಡಿಯೋಗೆ ರೆಕಾರ್ಡಿಂಗಿಗೆ ಅಂತ ಬಂದಾಗ ಹೆಂಗ್ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ರು, ಅದನ್ನೆಲ್ಲ ಹೆಂಗ್ ಫಾಲೋ ಮಾಡ್ತಾ ಇದ್ರಿ ನೀವು?
ನಮಗೆ ಅವರ ಪ್ರೊಫೆಷನಲಿಸಮ್ ಬಗ್ಗೆ ಅಲ್ಲಿ ಇಲ್ಲಿ ಕೇಳ್ಪಡ್ತಾ ಇತ್ತು. ಸೊ ಅವರು ತುಂಬಾ ಕೆಲವು ಫುಡ್ಸ್ ಅವಾಯ್ಡ್ ಮಾಡ್ತಾ ಇದ್ರು, ಲೈಕ್ ಆಲ್ ಸಿಂಗರ್ಸ್. ಈಗ ನಾವೆಲ್ಲರೂ ಕೆಲವು ಐಟಮ್ಸ್ ಮುಟ್ಟಕ್ಕೆ ಹೋಗಲ್ಲ, ಫ್ರೈಡ್ ಐಟಮ್ಸ್ ಇಲ್ಲ ಕೋಲ್ಡ್ ಐಟಮ್ಸ್ ಇರ್ಬೋದು. ಆ ಥರ ಲತಾದಿ ಅವ್ರದ್ದು ಪರ್ಟಿಕ್ಯುಲರ್ಲಿ ಅವರು ಹಸಿ ಮೆಣಸಿನ್ಕಾಯಿ ತಿಂತಾ ಇದ್ರು ಅಂತ ಕೇಳ್ಪಟ್ಟಿದ್ದೆ. ಅದು ಕಂಠಕ್ಕೆ ತುಂಬಾ ಒಳ್ಳೇದು, ಅವರ ಕಂಠ ತುಂಬಾ ಸ್ಮೂತ್ ಆಗಿ ಫೀಲ್ ಆಗುತ್ತೆ ಅಂತ ಹೇಳ್ತಾ ಇದ್ರು.
ಹ್ಮ್ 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 ಹ್ಮ್
ಸೊ ನಾನು ಕೂಡ ಅದನ್ನ ಟ್ರೈ ಮಾಡಿದ್ದೆ, not directly, but yes, definitely throat ಇನ್ನ ಸ್ವಲ್ಪ ಓಪನ್ ಅಪ್ ಆಗಿ ಸ್ವಲ್ಪ ಹೆಲ್ಪ್ ಆಗೋ ಥರ.
hmm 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 ಹ್ಮ್
And she's a very professional person, ತುಂಬಾ ಗಂಭೀರವಾದ ಒಬ್ಬ ವ್ಯಕ್ತಿ, ತುಂಬಾ ಶ್ರದ್ಧೆ ಭಕ್ತಿ ಇರುವಂಥ ವ್ಯಕ್ತಿ. ಅವರ ಕೆಲಸದಲ್ಲಿ ಅಷ್ಟು ತೊಳಗಿಸ್ಕೊತಾ ಇದ್ರು.
ಹ್ಮ್
ತುಂಬಾ ಏನೋ ಮಿತ ಭಾಷೆಯವರು. ಸೊ ಆ ಹಾಡಿಗೆ ಏನ್ ಜಸ್ಟಿಸ್ ಬೇಕೋ ಅದನ್ನ ಅವರು 100 ಅಲ್ಲ 1000% ಡೆಡಿಕೇಶನ್ ಇಂದ ಮಾಡೋರು.
ಹ್ಮ್
ಅದಕ್ಕೋಸ್ಕರನೇ ಅವ್ರು ಇಷ್ಟು ವರ್ಷ ಇಷ್ಟು ಕಾಲ ನಮ್ಗೆಲ್ಲ ಇಂಥ ಒಳ್ಳೊಳ್ಳೆ ಹಾಡುಗಳನ್ನ ಕೊಟ್ಕೊಂಡು ಬಂದಿದ್ದಾರೆ. ಈ ತರ ಒಂದು ಡೆಡಿಕೇಶನ್ ಇಲ್ಲ ಅಂದ್ರೆ ಇದು ಸಾಧ್ಯ ಆಗ್ತಾ ಇರ್ಲಿಲ್ಲ.
ನಿಜ. ಮತ್ತೆ ತುಂಬಾ ತುಂಟಿ ಅಂತೆ ಲತಾ ದೀದಿ, ಅದ್ರ ಬಗ್ಗೆ ಏನಾದ್ರು ನಿಮ್ಗೆ ಗೊತ್ತಿದ್ಯಾ? ಆ ಥರ ಕೇಳಿ ತಿಳ್ಕೊಂಡಿದ್ದೀರಾ?
ಅವರ ನಗುವಿನಲ್ಲೇ ಆ ತುಂಟತನ ಗೊತ್ತಾಗತ್ತೆ.
ಹಾ.
ಡೆಫಿನೆಟ್ಲಿ ಒಂದು ಆ ತುಂಟತನ ಅನ್ನೋದಕ್ಕಿಂತ ಬಹುಶಃ I think innocence, ಚಿಕ್ಕ ಮಗು ತರ ಅವರ ಮನಸ್ಸು. ಸೊ ಮಗು ಅಂದಮೇಲೆ ತುಂಟತನ ಎದ್ದು ಕಾಣುತ್ತೆ. ಸೊ ಹಾಗಾಗಿ I think ಮುಗ್ಧ ಮನಸ್ಸಿನವರು ಅಂತ ಹೇಳ್ಬೋದು.
ಫೈನ್. ಮತ್ತೊಂದು ಹಾಡು ಹೇಳ್ಬೋದಾ ಸುಪ್ರಿಯಾ ನಮಗೋಸ್ಕರ?
ಖಂಡಿತ. ಈ ಹಾಡು ನನಗೆ ಮನ್ಸಿಗೆ ತುಂಬಾ ಹತ್ರ. ನನಗಷ್ಟೇ ಅಲ್ಲ, ಸಾವಿರಾರು ಜನಕ್ಕೆ, ಗಾಯಕರಿಗೆ ಇದು ತುಂಬಾ ಇಷ್ಟವಾದಂತ ಹಾಡು. ನನ್ನ ಯಾವುದೇ ಕಾಂಪಿಟೇಷನ್ ಇದ್ರೂ ಫಸ್ಟ್ ನಾನು ಪಿಕ್ ಮಾಡ್ತಾ ಇದ್ದಿದ್ದು ಈ ಹಾಡು.
ಹಾ.
ईश्वर सत्य है, सत्य ही शिव है, शिव ही सुंदर है। जागो उठ कर देखो, जीवन ज्योत उजागर है। सत्यं शिवं सुंदरम, सत्यं शिवं सुंदरम, सत्यं शिवं सुंदरम, सुंदरम। सत्यं शिवं सुंदरम, सत्यं शिवं सुंदरम, सुंदरम सुंदरम। सत्यं शिवं सुंदरम, सत्यं शिवं सुंदरम, सत्यं शिवं सुंदरम।
ಫೈನ್. ಹಾಗೆ ಸಂಪರ್ಕದಲ್ಲಿರಿ ಸುಪ್ರಿಯಾ ಅವರೇ.
राम अवध में।
ಫೈನ್, ಹಾಗೆ ಸಂಪರ್ಕದಲ್ಲಿರಿ ಸುಪ್ರಿಯಾ ಅವರೇ. ಅದ್ಭುತವಾಗಿತ್ತು ನಿಮ್ ಗಾಯನ. ಇದೀಗ ಲತಾ ದೀದಿ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಮ್ಯೂಸಿಕ್ ಡೈರೆಕ್ಟರ್ ವೀರ್ ಸಮರ್ಥ್ ಅವರು ಜಾಯಿನ್ ಆಗಿದ್ದಾರೆ. ವೀರ್ ಸಮರ್ಥ್ ಅವರೇ, ಮ್ಯೂಸಿಕ್ ಡೈರೆಕ್ಟರ್ಗಳಿಗೂ ಎಷ್ಟೋ ಜನ ಕನ್ಸಿತ್ತು. ಆಲ್ಮೋಸ್ಟ್ ಎಲ್ಲ ಮ್ಯೂಸಿಕ್ ಡೈರೆಕ್ಟರ್ಗಳ ಜೊತೆನೂ ಲತಾ ದೀದಿ ಕೆಲಸ ಮಾಡಿದ್ದಾರೆ ಅವಾಗ ಅಂತ ನಾವು ಕೇಳ್ಪಟ್ವಿ, ಓದ್ತಾ ಇದ್ವಿ ಅದ್ರ ಬಗ್ಗೆನೂ ಕೂಡ. So as a music director ನಿಮ್ಗೆ ಯಾವ ತರ ಇನ್ಸ್ಪೈರ್ ಮಾಡಿದ್ರು ಲತಾ ದೀದಿ?
ವೀರ್ ಸಮರ್ಥ ಅವರೇ, ನನ್ನ ವಾಯ್ಸ್ ನಿಮಗೆ ರೀಚ್ ಆಗ್ತಾ ಇದೆಯಾ ಸರ್?
ಹಲೋ, ನಿಮ್ ವಾಯ್ಸ್ ಕಡಿಮೆ, ತುಂಬಾ ಕಡಿಮೆ ಕೇಳಿಸ್ತದೆ ಮೇಡಮ್.
ಫೈನ್, ನನ್ನ ವಾಯ್ಸ್ ನಿಮಗೆ ರೀಚ್ ಆಗ್ತಾ ಇದ್ರೆ ಆಸ್ ಎ ಮ್ಯೂಸಿಕ್ ಡೈರೆಕ್ಟರ್ ಯಾವ ತರ ಇನ್ಸ್ಪೈರ್ ಆಗಿದ್ರಿ ನೀವು ಲತಾ ದೀದಿ ಬಗ್ಗೆ?
ಹಾ,
ನಿಮ್ ಕರಿಯರ್ ಎಲ್ಲ ಸ್ಟಾರ್ಟ್ ಮಾಡಿದಾಗ ಹೆಂಗ್ ಬೆಳೆದಿರಿ ಸರ್ ನೀವು? ಯಾವ ಯಾವ ಸಾಂಗ್ ಕೇಳ್ಕೊಂಡು ಬೆಳೆದ್ರಿ?
ಮೇಡಮ್, ನಾನು ಹುಟ್ಟದಾಗಿಂದ ಅವ್ರನ್ನ ಕೇಳ್ಕೊಂಡ್ ಬೆಳೆದಂತವ್ರು ನಾವು.
ಹಾ.
ಗ್ರೇಟ್ ಸಿಂಗರ್ ಅಂತೆಲ್ಲ ಹೇಳ್ತೀವಿ, ಅದೆಲ್ಲ ಚಿಕ್ಕದ, ಅವ್ರ ಮುಂದೆ ತುಂಬಾ ಚಿಕ್ಕದು.
ಹ್ಮ್
ಲೆಜೆಂಡ್, ಗ್ರೇಟ್ ಸಿಂಗರ್ ಅನ್ನೋದೆಲ್ಲ ತುಂಬಾ ಚಿಕ್ಕದು.
ಹ್ಮ್
ಸಾಕ್ಷಾತ್ ಸರಸ್ವತಿ ಅಂತಂತೀವಲ್ಲ, ಸಾಕ್ಷಾತ್ ಸರಸ್ವತಿ ಅನ್ನಂತೂ ನಾವ್ ಯಾರು ನೋಡಿಲ್ಲ.
ಹ್ಮ್
ಬಟ್ ಲತಾಜಿ ಅವರೇ ಸಾಕ್ಷಾತ್ ಸರಸ್ವತಿ ಅಂತ ಹೇಳ್ಬೋದು ನಾವೆಲ್ಲರೂ ಹೇಳ್ತೀವಿ.
ಹ್ಮ್
ಸಂಗೀತದಲ್ಲಿ ತುಂಬಾ ಸಾಧನೆ ಮಾಡಿದ್ರು ಕೂಡ ಅದೇ ಮಾತು ಹೇಳ್ತಾರೆ.
ಹ್ಮ್
ಭೀಮಸೇನ್ ಜೋಶಿ ಅವ್ರು ಕೂಡ ಅದೇ ಹೇಳ್ತಿದ್ರು, ಸಾಕ್ಷಾತ್ ಸರಸ್ವತಿಯ ರೂಪ ಲತಾಜಿ ಅಂತ ಹೇಳ್ತಿದ್ರು.
ಹ್ಮ್
ಆ ರೂಪದಲ್ಲಿ ನಾವು ನೋಡಿದಂತದ್ ಅವ್ರನ್ನ ನಾವು ನೋಡಿ.
ಹ್ಮ್
ಅವರು ಮನುಷ್ಯರಂತೂ ಖಂಡಿತ ಆಗಕ್ ಸಾಧ್ಯನೇ ಇಲ್ಲ.
ಹ್ಮ್
ಮನುಷ್ಯರಿಂದ ಇಷ್ಟೊಂದು ಅದ್ಭುತವಾಗಿ ಹಾಡಕ್ಕೆ ಮತ್ತೆ ಈ ಸಾಧನೆ ಮಾಡಕ್ಕೆ ಸಾಧಾರಣ ಮನುಷ್ಯರಿಂದ ಸಾಧ್ಯ ಇಲ್ಲ.
ಹ್ಮ್
ಅವರೆಲ್ಲ ದೈವ ಸ್ವರೂಪಿ, ದೇವರ ರೂಪ ಅವರು.
ಹ್ಮ್
ಆ ಭಾವನೆ ಅಂತೂ ಖಂಡಿತವಾಗಿ ಎಲ್ಲ ಭಾರತದ ಪ್ರತಿಯೊಬ್ಬ ಭಾರತ ಜಗತ್ತಿಂದ ಸಂಗೀತ ಪ್ರೇಮಿಗಳದೆಲ್ಲ ಇದೇ ಒಂದೇ ಭಾವನೆಯಾಗಿದೆ ಲತಾಜಿ ಅವ್ರ ಬಗ್ಗೆ.
ನಿಜ ನಿಜ ಸರ್. ನೀವು ಹೇಳ್ದಂಗೆ ಸಾಮಾನ್ಯರಿಗೆ ಇದು ಮಾಡಕ್ ಖಂಡಿತ ಸಾಧ್ಯ ಇಲ್ಲ. ಇದನ್ನ ಒಂಥರ ಲೆಜೆಂಡ್ರಿ ಅಂತ ಕರಿತೀವಲ್ಲ, ಅಂಥವ್ರೇ ಮಾಡ್ಬೇಕಾಗುತ್ತೆ. ಈಗ ಆಸ್ ಎ ಮ್ಯೂಸಿಕ್ ಡೈರೆಕ್ಟರ್ ಆಗಿ ನಿಮ್ಗೆ ಲತಾ ದೀದಿ ಅವರು ಇಂಥ ಸಾಂಗ್ ಕೇಳಿದಾಗ ಎಂತ ಕಂಪೋಸಿಷನ್ ಪ್ಲಸ್ ಹೆಂಗ್ ಹಾಡಿದಾರಪ್ಪ ಈ ತರ ಅನ್ಸಿದ್ ಯಾವ ಸಾಂಗ್?
ಇಲ್ಲ, ಸಾಮಾನ್ಯ ಸುಮಾರು ಸಾಂಗ್ಗಳಿದೆ madam. Satyam Shivam Sundaram title song ಇದೆ.
ಹ್ಮ್
ಆ ನಂತರ ನಮ್ ಗುರುಗಳದೇ ಆದಂತ ರವೀಂದ್ರ ಜೈನ್ ಅವ್ರದ್ದು ಒಂದು ಸಾಂಗ್ ಇದೆ. ಚಿಟ್ಟಿಯೇ ಅಂತ ಒಂದು ಸಾಂಗ್ ಇದೆ ಹೀನಾ ಪಿಕ್ಚರ್ ಅಲ್ಲಿ.
ಹ್ಮ್
ದರದ್ ಫಿರಾಕ್ ಅಂತ ಒಂದು ಅದ್ಭುತ ಒಂದು ಸಾಂಗ್ ಇದೆ. ಆ ಸಾಂಗ್ ಕೂಡ ನಾವು ಕೇಳಿದಾಗೆಲ್ಲ ಅದ್ರಲ್ಲಿ ಇರೋ ಆಲಾಪಗಳು, ಅದ್ರೆಲ್ಲ ಮುರ್ಕಿಗಳಂತ ಹೇಳ್ತೀವಿ, ತಾನ್ಗಳೆಲ್ಲ ಎಷ್ಟು ಸರಳತೆಯಿಂದ ಹೇಳ್ತಿದ್ರು ಅಂದ್ರೆ ದೊಡ್ಡ ದೊಡ್ಡ ಸಂಗೀತ ಪಂಡಿತರು ಕೂಡ ತಗೊಳ್ಳಿಕ್ ಆಗ್ತಾರಲ್ಲ ಅಂತದೊಂದು ಅವ್ರ ಕಂಠ ಅಷ್ಟೊಂದು ಪರಿಪಕ್ವವಾಗಿತ್ತು ಕಂಠ ಅದು.
ಹ್ಮ್ ಹ್ಮ್
ಹಾಗಾಗಿ ಅದ್ರಲ್ಲಿ ಸಾಧನೆಗಳಿಂದ ಪ್ರಾಕ್ಟೀಸ್ ಬರೋದಂತ ಸಾಧ್ಯನೇ ಇಲ್ಲ. ಅದು ದೇವರು ಅವರನ್ನು ಕೊಟ್ಟು ಇದೊಂದು ಪ್ಲೇಬ್ಯಾಕ್ ಸಿಂಗಿಂಗ್ ಅಂದ್ರೆ ಹೀಗಿರ್ಬೇಕು ಅಂತಂದ್ ಹೋಗಿ ಜಗತ್ತಿಗೆ ತೋರ್ಸಿ ಅಂತ ಒಂದು ಮಾಡೆಲ್ ತರದಲ್ಲಿ ಕಳ್ಸಿದ್ದು ದೇವ್ರ ಅವರನ್ನ.
ನಿಜ ನಿಜ ನಿಜ. ನೀವ್ ಹೇಳ್ತಾ ಇದ್ರಿ ವಾಯ್ಸ್ ಬಗ್ಗೆ, ಮಾಡ್ಯುಲೇಷನ್ ಬಗ್ಗೆ. ನಮ್ಗೆಲ್ಲ ತುಂಬಾ ಆಶ್ಚರ್ಯ ಆಗೋದು ಸರ್, ಈ ವಯಸ್ಸಾಗ್ತಾ ಆಗ್ತಾ ಆಗ್ತಾ ಈ ತುಂಬಾ ಪ್ರಖ್ಯಾತಿ ಹೊಂದಿರ್ತಾರಲ್ಲ ಆ ಸಿಂಗರ್ಸು ವಾಯ್ಸ್ ಸ್ವಲ್ಪ ಈ ತರ ಶೇಕ್ ಆಗೋದು ಇಂಥದ್ದೆಲ್ಲ ಆಗುತ್ತೆ ಯೂಶುವಲಿ. ಬಟ್ ಲತಾ ದೀದಿ ವಿಷಯದಲ್ಲಿ ಹಂಗಿಲ್ಲ, ಅದೇ ವಾಯ್ಸ್ ಹಂಗೆ ಇತ್ತು, ಬಹುಶಃ ಹಂಗೆ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ರು ಅನ್ಸುತ್ತೆ.
ಅವ್ರಿಗೆ ಮೇಂಟೈನ್ ಮಾಡೋ ಅವಶ್ಯಕತೆನೇ ಇಲ್ಲ ಮೇಡಮ್. ಅವರು ಏನಂದ್ರೆ ಅವ್ರು ಇರೋದೇ, ಅವ್ರಿಗೆ ಏನಿದ್ರು ಅದು ಹಾಗೆ ಇತ್ತು.
ಹ್ಮ್
ಅದನ್ನ ನಾವು ಕೋಲ್ಡ್ ಕುಡಿಬಾರ್ದು, ತಣ್ಣಗಿರೋದು ಇದು ಮಾಡಬಾರ್ದು, ಹಾಗೆ ಹೀಗೆ ಅಂತ ನಾವು ಏನ್ ಮಾಡ್ತೀವಿ, ಒಂದು ರೂಢಿ ಮಾಡ್ಕೊಳ್ತೀವಿ.
ಹ್ಮ್
ಬಟ್ ಅವರಿಗೆಲ್ಲ ಅದೆಲ್ಲ ಮೀರಿದ್ರು ಅವರೆಲ್ಲ.
ಹ್ಮ್
ಅವ್ರು ಇರೋದ್ ಹಾಗೆ 85 ನೋಡಿ, 85 ಏಜ್ ವರೆಗೂ ಅವ್ರು ಹಾಡಿದಾರೆ ಅನ್ಸುತ್ತೆ ನಂಗೆ. ಲಾಸ್ಟ್ ಒಂದು ಮೂವಿ ಹಾಡಿದ್ರು ಅವ್ರು, ಯಾರಂದ್ರೆ ನಮ್ದು ಮಧುರ್ ಭಂಡಾರ್ಕರ್ ಅಂತ ಡೈರೆಕ್ಟರ್ ಇದಾರೆ, Bollywood ಡೈರೆಕ್ಟರ್.
ಹ್ಮ್ ಹ್ಮ್
ಅವ್ರ ಸಿನಿಮಾಗ ಒಂದು ಲಾಸ್ಟ್ ಸಾಂಗ್ ಹಾಡಿದ್ರು ಅನ್ಸುತ್ತೆ ನನಗೆ ಅವ್ರು.
ಹ್ಮ್
85, almost 80-85 between age ಅಲ್ಲಿ ಹಾಡಿದಾರೆ ಅವ್ರು.
ಹ್ಮ್
ಹೇಗ್ ಸಾಧ್ಯ ಇದೆಲ್ಲ ನೋಡಿ.
ಕರೆಕ್ಟ್ ಕರೆಕ್ಟ್, ನೀವು ನಿಜ ಸರ್.
16ನೇ ವರ್ಷಕ್ಕೆ ಪ್ಲೇಬ್ಯಾಕ್ ಸಿಂಗರ್ ಆಗಿದ್ದವರು 16 ವರ್ಷದಿಂದ ಶುರು ಮಾಡಿ ಆಲ್ಮೋಸ್ಟ್ 75 ವರ್ಷ ಹಾಡಿದವರು ಸಿನಿಮಾಗಳಲ್ಲಿ.
ಹ್ಮ್ ನಿಜ ನಿಜ ನಿಜ. ದಶಕಗಳ ಕಾಲ ಅದೇನ್ ಸಾಮಾನ್ಯದ ಮಾತಲ್ಲ. Fine, thank you so much Veer Samarth ಅವರೇ, ನಮ್ಮ ಜೊತೆ ಜಾಯಿನ್ ಆಗಿದ್ದಕ್ಕೆ, ನಿಮ್ಮ ನೆನಪುಗಳನ್ನ ಶೇರ್ ಮಾಡಿದ್ದಕ್ಕೆ.
ಹೌದು.
ಸುಪ್ರಿಯಾ ಅವರೇ, ನೀವು ಹಾಗೆ ಸಂಪರ್ಕದಲ್ಲಿ ಒಂದು ಬ್ರೇಕ್ ತಗೊಂಡು ನಿಮ್ಮನ್ನು ಮತ್ತಷ್ಟು ನಾನು ಮಾತಾಡಿಸ್ತೀನಿ. ಈಗ ಒಂದೊಂದೇ ವಿಷಯಗಳು ಬೆಳಕಿಗೆ ಬರ್ತಾ ಇದೆ, ಗೊತ್ತಿರದಂತ ಮಾಹಿತಿಗಳು ಲತಾ ದೀದಿ ಬಗ್ಗೆ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ಚಿಕ್ಕದೊಂದು ಬ್ರೇಕ್ ಆದ್ಮೇಲೆ.
जागले के फिर हंसी रात हो न हो।